ಅಲ್ಲಿ ಅಷ್ಟೇ ಒಂದು ಸತ್ಯಪ್ಪ ಬಾಗೇನವ್ರು ಬಟ್ಟಿ ಗ್ಯಾಂಗ್ ಅಂಡ್ ಟೀಮ್ ಏನಪ್ಪ ಅಂತಂದರೆ ನಮ್ಮ ಸಾಹುಕಾರ ಬಗ್ಗೆ ಮತ್ತು ಚಿದಾನಂದ ಸವದಿಯವ್ರ ಬಗ್ಗೆ ಇಲ್ಲೊಂದು ಸಲದ ಆರೋಪಗಳು ಮಾಡತ್ತಾರ ಸತ್ಯಪ್ಪ ಬಗೆನವರು ತಮಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು ನೀವು ಯಾರು ನಿಮ್ಮ ಹುದ್ದೆ ಏನು ನೀವು ಯಾವ ಪಕ್ಷದೊಳಗೆ ಅದಿರಿ ಮತ್ತು ಜನರಿಗೆ ನೀವು ಎಷ್ಟು ನೌಕರಿ ತೀಕ್ಷಿಂದ ಎಷ್ಟು ರೊಕ್ಕ ತೊಗೊಂಡಿರಿ ಯಾವ್ಯಾವ ಸೊಸೈಟಿ ಒಳಗೆ ಎಷ್ಟು ಸಾಲ ಮಾಡಿರಿ ಕಳೆದ ಜಡಪಿ ಪಿ ಒಳಗೆ ತಾವು ಎಲೆಕ್ಷನ್ ಮಾಡೋ ಸಲುವಾಗಿ ನೀನು ಯಾರ ಕಡೆ ಸಾಲ ತಗೊಂಡಿಲ್ಲ ಇನ್ನತಕ್ಕೆ ಅವ್ರು ಸಾಲ ಮುಟ್ಟಿಲ್ಲ ಅವ್ರು ನಿನ್ನ ಹೆಸರು ಮೇಲೆ ರೋಡ್ ಮೇಲೆ ನಿನ್ನ ಹೆಸರು ಹೋಗೋಕೋ ತಿಳತ್ತಾರೆ ಮೊದಲ ನಿನ್ನ ವ್ಯಕ್ತಿತ್ವ ಬಗ್ಗೆ ತಿಳ್ಕೊ ಮೊದಲ ಆಮೇಲೆ ಇನ್ನೊರ ಮಗ ಇನ್ನೊರ ಬಗ್ಗೆ ಮಾತಾಡೋಕೈತೆ ಇಲ್ಲ ಫ್ಯಾಕ್ಟ್ರಿ ಒಳಗೆ ಹಂಗೆ ಮಾಡ್ಯಾರು ಹಿಂಗೆ ಮಾಡಾರ್ದು ತೀಕ್ಷಣ ಹೇಳ್ತಿ ಫ್ಯಾಕ್ಟ್ರಿ ಒಳಗೆ ಮಾಡ್ಯಾರು ಬಿಟ್ಟಾರು ಅನ್ನೋದು ನಿನ್ಗೆ ಗೊತ್ತಿತ್ತುಪ್ಪಾ ಅಂತಂದ್ರೆ ನೀ ದಾಖಲೆ ಸಮೇತ ಬಂದು ಮಾತಾಡಬೇಕು ಏನ ಹಿಂಗೆ ರೋಡ್ ಮೇಲೆ ನಾಯಿಗಟ್ಟು ಬೊಗಳಿದ್ರೆ ಅದು ಅರ್ಥ ಅಲ್ಲ ಅದಕ್ಕೆ ಸಾವುಕಾರ ಬಗ್ಗೆ ನೀ ಹೇಳ್ತಿ ಇಲ್ಲ ಅವರು ಹಂಗೆ ಮಾಡೋರು ಹಿಂಗೆ ಮಾಡಾರಪ್ಪ ಅಂತ ಹೇಳ್ತಿ ನಿನಗೇನು ನೈತಿಕತೆ ಐತಿ ಅವರು ವೈಯಕ್ತಿಕವಾಗಿ ಅವರ ತಂದೆಯವ್ರಿಗೆ ಮಾತಾಡೋದಕ್ಕೆ ಚಿನ್ನವನ್ನ ಸೌದಿ ಅವರು ಅವ್ರು ಯಾರೂ ಕೂಡ ತಂದೆಯವ್ರಿಗೆ ಮಾತಾಡೋದಂದ್ರೆ ಅವ್ರ ಮಗ ಸರ್ವೇಸಾಮಾನ್ಯ ಉತ್ತರ ಕೊಡೋದು ಅವ್ರು ಅವರಿತ್ತು ನಾವೆಲ್ಲ ಕಾರ್ಯಕರ್ತರ ನೋಡ್ಕೋದು ಕೂತಿದ್ದೇನೋ ಯಾಕಂದ್ರೆ ನಾವು ಕಾರ್ಯಕರ್ತರು ಉತ್ತರ ಕೊಡಬಾರ್ದು ಏನೋ ಮಾತಾಡಬಾರ್ದು ತೀಕ್ಷ್ಣ ನಾತೀವಿ ಯಾವ ಒಂದು ಇಲ್ಲಿ ನಮ್ಮ ಸಾವುಕಾರ ಬಗ್ಗೆ ಹಂಗೆ ಹಿಂಗೆ ಮಾತಾಡ್ತಾನೆ ಇಲ್ಲಿ ತಕ್ಕ ನಾವು ಕಾರ್ಯಕರ್ತರು ಶಿವಗಿ ಮುರುಗೇಂದ್ರ ಪುಣ್ಯ ಭೂಮಿಯೊಳಗತಿ ಒಂದು ತೀಕ್ಷ್ಣ ಸಮಾಜದ ನಾವು ಮತ್ತು ನಾವು ನಮ್ಮ ಸ್ಟೈಲ್ ನಾವು ತೆಗೆದಿಪ್ಪಾ ಅಂತಂದ್ರೆ ನೀವು ಹತ್ತನಿಗೆ ಬರೋದು ನೀವು ಹೇಳತ್ತಿಲ್ಲ ಏನೋ ಸತ್ಯಪ್ಪ ಬಗೆ ಹೇಳೋದಿಲ್ಲ ಚಿದೋನಾರ ಬರೋದು ಬಿರಿ ಹಾಕಿದ ದೀಕ್ಷದಿಂದ ನೀ ಅತ್ತಿಗೆ ಬರೋದು ಬಿರಿ ಮತ್ತೆ ಮತ್ತು ಯಾರು ಬರ್ತಾರಲ್ಲ ಬೇರೆ ಕಡೆಯಿಂದ ಅವ್ರಿಗೆ ಹತ್ತಿ ಬರಲ್ಲ ಕೊಡಂಗಿಲ್ಲ ನಾವು ಯಾಕಂದ್ರೆ ನಮ್ಮ ಸಂಸ್ಕೃತಿ ಅಲ್ಲ ನೀವು ಒಬ್ಬರ ಮೂರು ಬಿಟ್ಟು ನಿಂತಿರೋ ಅದಕ್ಕೆ ನಮ್ಮ ಪದ್ಧತಿ ಅಂತದಿಲ್ಲ ನಿಮ್ಗೆ ಹೇಳತ್ತೀವಿ ಇನ್ನು ಮುಂದೆ ಯಾರೇ ಬಂದಿಸಿಂದ ಸಿಂದು ಆವೊಂದು ಶಬ್ದಗಳನ್ನ ಮಾತಾಡೋದಾಗಲಿ ಅಸಭ್ಯವಾಗಿ ಮಾತಾಡೋದು ಮಾಡ್ರಿಪ್ಪ ಅಂತಂದ್ರೆ ನಾವು ಕಾರ್ಯಕರ್ತರೆಲ್ಲ ಸೇರಿ ನಿಮಗೆ ಮುತ್ತಿಗೆ ಹಾಕಿ ನಾವು ಯಾವ ರೀತಿ ಮಾತಾಡ್ಬೇಕಲ್ಲ ಆ ರೀತಿ ಮಾತಾಡ್ತೀವಿ ದಯವಿಟ್ಟು ಹೇಳತ್ತೀವಿ ನಿಮ್ಗೆ ಇದು ಲಾಸ್ಟ್ ವಾರ್ನಿಂಗ್ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ವಾಹ್ ಜವರೇ ನಮ್ಮ ಶಾಸಕರು ಯಾರಾಗ ಇಲ್ಲಿ ಬರೇ ಒಬ್ಬರಿಗ ಕೈ ಮಾಡಿ ತೋರಿಸಿರಂದ್ರೆ ನೀವು ಯಾರು ನೀವು ಬಂದಿದ್ರು ಭೀ ಅವ್ರನ್ನ ಗೆಲ್ಲಕ್ಕೆ ಸಾಧ್ಯವಿಲ್ಲ ಇದು ನಮ್ಮ ಶಾಸಕರಲ್ಲಿ ಶಕ್ತಿ ಇದೆ ಮತ್ತು ಗಜಾನನ ಮಕ್ಸೊಳ್ಳಿ ಅವ್ರು ಹೇಳ್ತಾರೆ ಇಲ್ಲಿ ಗುಂಡಾಗಿರಿ ಮಾಡ್ತಾ ಮಾಡ್ತಾಯಿದ್ದಾರೆ ಹೊರಗಿನವರಲ್ಲ ಎಲ್ಲರೇ ಲೋಕಲ್ದಾರ್ ಗುಂಡಾಗಿರಿ ಮಾಡ್ತಿದ್ರು ಅಂದರೆ ಗಜಾನನ ಮಂಗ್ಸೊಳ್ಳಿ ನೀವು ಇಲ್ಲೇ ಬಾಲ ಮುಚ್ಕೊಂಡು ಇಲ್ಲೇ ಅವ್ರ ಹಿಂದೆ ಇರ್ತಿದ್ರಿ ಬಾಲ ಗಲಾಡ್ಸ್ಕೊತು ಹೊರಗಿನವ್ರು ಕೂಡ ಓದ್ತಿದ್ದಿಲ್ಲ ಆಮೇಲೆ ಒಂದು ಎಚ್ಚರಿಕಲೆ ರೀ ಇಲ್ಲಿ ನಮ್ಮ ನಮ್ಮ ನಾಡಿನ ಶಿವೋಗಿ ನಾಡಿದೆ ನಮ್ಮ ಶಾಸಕರು ನಮ್ಗೆ ಏನು ಕಲಿಸಿದಾರಪ್ಪ ಅಂದ್ರೆ ಪ್ರೀತಿ ಭೀ ಕೊಟ್ಟಿದ್ದಾರೋ ಹಾಗೆ ನಮ್ಗೆ ಧೈರ್ಯ ಭೀ ಕೊಟ್ಟಿದ್ದಾರು ಎಲ್ಲರೇ ನೀವು ಹೊರಗಿನವ್ರಂತಂದು ಇಲ್ಲೆಲ್ಲರೂ ಲೋಕಲ್ದಾಗ ಗೂಂಡಾಗಿರಿ ವರ್ತನೆ ನಡೆಸಿರಂದ್ರೆ ನಾವು ಎಲ್ಲ ಇಲ್ಲಿ ಶಿವೋಗಿನಾಡದಲ್ಲಿ ಹುಟ್ಟಿದೀವಿ ಅಂತಂದು ನಿಮಗೆ ಇವತ್ತು ರಿಕ್ವೆಸ್ಟ್ ರಿಕ್ ಇದನ್ನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀವಿ ಇಲ್ಲಾಂದ್ರೆ ನಮಗೂ ನಿಮ್ಗೂ ಕೂಡ ಏ ಕ್ವಚನ್ಲೇ ಮಾತಾಡೋಕ್ಕೂ ಬರ್ತೈತಿ ಮತ್ತು ಏನು नहीं यारीति इनमें टांग को गोक बंद टांगो बरतें आमले सत्यप बगन और हेतर नम सिद्धुर्ण सऊदीवे हो रखा बिहते अरे सत्यप बगन हो रे वो विषय केड़िए शहर के बच्चा बब्बर शेर है किधर आने के लिए डरता नहीं है हम हम भी उनके साथ है और आ, पूरा अतनी जनता भी उनके साथ है ये हिंदी में क्यों बोल रहा हूँ कि पूरा ये कर्नाटका नहीं दिल्ली तक पहुँचना चाहिए कि हमारा शासक हम हमारा ಈ ಸ್ಥಳೀ ಇಸ್ಮೆ ಹಮಕೋ ಹಮ್ಮ ಲಕ್ಷ್ಮಣ್ ಸಾಹುಕಾರಕೋ ಶಾಸಕನೇ ಬೋಲ್ತೆ ಸಾಹುಕಾರ ಬೋಲ್ತೆ ಉಸ್ಕೆ ಇದನ್ನು ತಿಳ್ಕೊರಿ ನೀವು ಸ್ಥಳೀಯವ್ರ ತಿಳ್ಕೊರಿ ಹೊರಗಿನವ್ರು ಬೆನ್ನು ಹತ್ತಿಕ್ಷ ಹಾಳಾಗಬಾರ್ರಿ ಅವ್ರು ಎಲ್ಲಿ ಕಾಳು ಎಂದ ನಾವು ಶಾಸಕರು ಬೆನ್ನು ಹತ್ತಾರಲ್ಲ ಟೋಟಲಿ ಗೋಕಾಕ್ನು ಹಾಳು ಮಾಡ ಇನ್ನು ಮುಂದೆ ಈ ಕರ್ನಾಟಕದಾಗೂ ಹಾಳಾಗ್ತಾರನ್ನೋದು ನನ್ನದು ಹೇಳೋದೈತ್ರಿ